ನಮಸ್ಕಾರ. ಗುರುಜಿಗೆ ಪ್ರಣಾಮ್. ಕುಮಾರಸ್ವಾಮಿ ಸರ್, ನಮಸ್ತೆ, ನಮಸ್ತೆ. ತುಂಬ ಖುಷಿ ಆಗ್ತಿದೆ ಇವತ್ತು ಇಲ್ಲಿಗೆ ಬಂದು. ಕಂಗ್ರ್ಯಾಚುಲೇಷನ್ಸ್ ಇಡೀ ಸಂಸ್ಥೆಗೆ on their Founders Day. And especially ನನಗೆ ಹೆಚ್ಚಾಗಿ ಖುಷಿ ಆಗ್ತಾ ಇದೆ, ಯಾಕಂದರೆ BGS ಸಂಸ್ಥೆ ನಮಗೆ ತುಂಬ ಹತ್ತಿರದ ಸಂಸ್ಥೆ. BGS ಹಾಸ್ಪಿಟಲ್ಸ್ಗೆ ನಾವು ಬರ್ತಾ ಇರ್ತೀವಿ. ಆ್ಯಂಡ್ ಇಲ್ಲಿ ಹಲವಾರು ಶೂಟಿಂಗ್ಗಳು ನಡೆದಿದೆ. ನನ್ನ ಫಸ್ಟ್ ಪ್ರೊಡಕ್ಷನ್ ಉಪ್ಪಿಟ್ಟು ಚಿತ್ರದ ಶೂಟಿಂಗ್ ಇಲ್ಲಿ ಮಾಡಿದ್ವಿ. ಸೊ ತುಂಬ ತುಂಬಾ ಖುಷಿ ಆಗ್ತಿದೆ ಇವತ್ತು ಬಂದು. ಎಸ್ಪೆಷಲಿ ಹೆಚ್ಚಾಗಿ ಹೆಣ್ಮಕ್ಳನ್ನ ನೋಡಿ ತುಂಬ ಖುಷಿ ಆಗ್ತಿದೆ, because ಹೆಣ್ಮಕ್ಳು ಸ್ಟ್ರಾಂಗ್ ಗುರು, ಕರೆಕ್ಟ್? ನಿಮ್ಮೆಲ್ಲರೂ ಎಜುಕೇಷನ್ ಬಗ್ಗೆ ನಾನು ಹೇಳಲೇಬೇಕು, ತುಂಬಾ ಇಂಪಾರ್ಟೆಂಟ್. ಇವತ್ತು ಕೂಡ ತುಂಬ ಜನ ಹೆಣ್ಮಕ್ಳಿಗೆ ಸ್ಕೂಲ್ಗೆ ಕಳಿಸಲ್ಲ, ಕಾಲೇಜಸ್ಗೆ ಕಳಿಸಲ್ಲ. 18 ನಂತರ ಮದುವೆ ಇಂಥವು ಇನ್ನೂ ಇದೆ. ಬಟ್ ಜಾಸ್ತಿ ಜನ ಹೆಣ್ಮಕ್ಳು ನೋಡಿ ತುಂಬ ಖುಷಿ ಆಯಿತು, ಪೇರೆಂಟ್ಸ್ ನೋಡಿ ತುಂಬ ಖುಷಿ ಆಯಿತು. ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ ಎನ್ಕರೇಜ್ ಮಾಡಿ, ಎಜುಕೇಷನ್ ಮುಗಿಸಿ and to concentrate on their future, their career for the first 5-6 years of their life, because ಖಂಡಿತ ನನ್ನ ಪ್ರಕಾರ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ತುಂಬಾ ಮುಖ್ಯ. ಬಗ್ಗೆ ನಾವು ಸೋಷಿಯಲ್ ಅವೇರ್ನೆಸ್ ಬೆಳೆಸಲೇಬೇಕು. BGS ಸಂಸ್ಥೆ ಹಲವಾರು ವರ್ಷಗಳಿಂದ ತುಂಬ ಅತ್ಯುತ್ತಮ ಕೆಲಸಗಳು ಮಾಡ್ಕೊಂಡು ಬಂದಿದ್ದಾರೆ. ಗುರುಜಿ ಮಾತು ಕೇಳೋಕ್ಕೆ ಬಂದಿದ್ದೀನಿ ಆ್ಯಕ್ಚುಲಿ ಇವತ್ತು. ಗುರುಜಿ ಮಾತು ಕೇಳೋದೇ ಒಂದು ಹಬ್ಬ. ರೀಸೆಂಟಾಗಿ ನಾವು ದುಬೈನಲ್ಲಿ ಒಂದು ಫಂಕ್ಷನಲ್ಲಿ ಇದ್ವಿ. I think ಗುರುಜಿಗೆ 5 ಮಿನಿಟ್ಸ್ ರೆಸ್ಟ್ ಕೊಡಲಿಲ್ಲ ನನ್ನ ಯಜಮಾನರು. ಅವರು ತುಂಬ ದೊಡ್ಡ ಫ್ಯಾನ್. ಅವ್ರಿಗೆ ಕ್ವೆಶನ್ಸ್ ಕೇಳ್ತಾ ಹೋಗ್ತಾ ಇದ್ರು ಈಗ. ಆ್ಯಂಡ್ ಆಲ್ಮೋಸ್ಟ್ ಒಂದು 15 ಮಿನಿಟ್ಸು. ಇವತ್ತು ಅವ್ರು ಬರೋಕ್ಕಾಗಲಿಲ್ಲ. ನನಗೆ ಹೇಳಿದರು, ಗುರುಜಿಗೆ ಹೇಳಿ ನಾನು ಒಂದ್ಸತಿ ಬಂದು ಅವ್ರ ಜೊತೆ ಕೂತ್ಕೊತೀನಿ. ನಿಜವಾಗ್ಲೂ ನಮ್ಮ ಭಾರತ ಧರ್ಮದಲ್ಲಿ ಎಷ್ಟೊಂದು ಸೈನ್ಸ್ ಇದೆ. ನಮ್ಮ ರಿಲಿಜನ್ದಲ್ಲಿ, ನಮ್ಮ ಪೂಜೆಗಳಾಗಲಿ, ನಮ್ಮ ರಿಚುವಲ್ಸ್ಗಳಾಗಲಿ, ಅದು ಜಸ್ಟ್ ಒಂದು ಫೆಸ್ಟಿವಲ್ಸ್ ಆಚಾರದು ಅಲ್ಲ, ಬಟ್ ಅದರಲ್ಲಿ ಒಂದು ಅದ್ರ ಹಿಂದೆ ಒಂದು ತುಂಬ ಇಂಪಾರ್ಟೆಂಟ್ ಪಾಸಿಟಿವ್ ಎನರ್ಜಿ ಬರುತ್ತೆ ಅದರಿಂದ. ಸೊ ಗುರುಜಿ ಎಲ್ರಿಗೂ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ರಿಲಿಜನ್ ಆ್ಯಂಡ್ ಸೈನ್ಸ್ ಎಷ್ಟು ಜೊತೆಲಿ ಹೋಗುತ್ತೆ ಅಂತ. So thank you, Guruji, for that, because ಖಂಡಿತ ಜನರೇಷನ್ಗೆ ನಮ್ಮ ರಿಲಿಜನ್ ಇಂಪಾರ್ಟೆನ್ಸ್ ಗೊತ್ತಾಗಬೇಕಂದ್ರೆ ಅದ್ರ ಹಿಂದೆ ಒಂದು ದೊಡ್ಡ ಸೈನ್ಸ್ ಇದೆ. ಆ್ಯಂಡ್ ಅದು ತುಂಬ ತುಂಬ ಒಂದು ಏನ್ಷಿಯಂಟ್ ಒಂದು ವಿಸ್ಡಮ್ ಇದೆ. ಆಗಲೇ ಆಲ್ರೆಡಿ ಯೋಗ ಕಾನ್ಷಿಯಸ್ನೆಸ್ ಬಗ್ಗೆ ಇಡೀ ಅಂತಾರಾಷ್ಟ್ರೀಯ ಒಂದು ಅವೇರ್ನೆಸ್ ಬೆಳೆಸ್ತಾ ಇದೆ ಎಲ್ಲ ಕಡೆ. And I think Guruji is a huge part of that. Thank you so much for this opportunity, Guruji, to come here and meet all of you today. May Goddess Durga's blessings be among all of you. Please do focus on your education and your future. And once again, happy Founders Day, all of you. Lots of love. ನಮಸ್ಕಾರ. ನಮಸ್ಕಾರ.